ಸ್ವಲ್ಪ ಕಪ್ಪ ಕಾಣಿಕೆ ಒಟ್ಟು ಮಾಡಿದ್ರ ನೀವು ಈ ವರ್ಷ?
ಅಲ್ವಾ?
ಆಹಾ, ಹೋದಲ್ ಒಂದೊಂದು ದಿವ್ಸ ಕಡಿಮೆ ಅಲ್ಲ, ಆರೇಳು ಸಾವಿರ ಆರೇಳು ಸಾವಿರ ಆರೇಳು ಸಾವಿರ ಕಡಿಮೆ ಒಂದ್ ದಿವಸ ತಿರುಗಿ ಬಂದವರಲ್ಲ ನೀವು.
ದಿಗ್ವಿಜಯ. ಹಾ ಅದು
ಕೊಟ್ರಾಯ್ತು, ಅಲ್ಲದೆ ಇದ್ರೆ ಬಂದ ರಥದ ಖರ್ಚನ್ನು ಅವರ ತಲೆ ಮೇಲೆ ಹಾಕಿ.
ಹಾ
ಜನಪ ಮತ್ಸ್ಯೇಶ್ವರನ ಜನಪ ಮತ್ಸ್ಯೇಶ್ವರನ ಜನಪ ಮತ್ಸ್ಯೇಶ್ವರನ ಮಾನಿನಿ ಅನುಜ ಕೀಚಕನೆಂಬ ದುರುಳನ ಮನದೊಳಗ್ರಜನು ನಿರೀಕ್ಷಿಪ ನೆನಗಿನಿಂದ.
ವಿಜಯ ಮಲ್ಲರಿಗೆ ಮಲ್ಲ, ರಣಮಲ್ಲ, ಅರತಿಮಿರ ಮಾರ್ತಾಂಡ, ಆ ವೈರಿ ಗಜ ಸಿಂಹ, ಹೀಗೆಲ್ಲ ಪ್ರಖ್ಯಾತನಾದವನು ವರ್ತಮಾನ ಕಾಲದಲ್ಲಿ ಮಹಾಮಲ್ಲನಾದಂತಹ ಈ ಕೀಚಕ.
ಒಡೆಯ ಜಗದೇಕ ಮಲ್ಲ ಮಹಾಮಲ್ಲ ಮಾರ್ತಾಂಡ ತಿಮಿರ. ಓಹ್, ಹೌದೌದು, ಆ ನೀವೊಬ್ರೇ. ಹೌದೇ ಹೌದು.
ಅದಕ್ಕೆ ಕಾರಣ ಕಳೆದ ಕೆಲವು ದಿವಸಗಳ ಹಿಂದೆ ನಾವು ಕೈಗೊಂಡಿರುವಂತಹ ದಿಗ್ವಿಜಯ ಮಲೆತಂತ ಮಂಡಲಾಧಿಪರ ಮಂಡೆಯನ್ನ ಮೆಟ್ಟಿ ಅವರಿಂದಲೇ ಕಪ್ಪ ಕಾಣಿಕೆಗಳನ್ನು ತಂದಿದ್ದೇವೆ
ಆ ಆ ಹಾ ಮೆಟ್ಟಿ. ಮತ್ತೇನು ಸ್ವಲ್ಪ ಕಪ್ಪ ಕಾಣಿಕೆ ಒಟ್ಟು ಮಾಡಿದ್ರ ನೀವು ಈ ವರ್ಷ?
ಅಲ್ವಾ?
ಆಹಾ, ಹೋದಲ್ ಒಂದೊಂದು ದಿವ್ಸ ಕಡಿಮೆ ಅಲ್ಲ, ಆರೇಳು ಸಾವಿರ ಆರೇಳು ಸಾವಿರ ಆರೇಳು ಸಾವಿರ ಕಡಿಮೆ ಒಂದ್ ದಿವಸ ತಿರುಗಿ ಬಂದವರಲ್ಲ ನೀವು.
ದಿಗ್ವಿಜಯ. ಹಾ ಅದು ನಮ್ಮ ಘನಸ್ಥಿಕೆ.
ಹೌದು, ಅವರಾಗೆ ಕೊಟ್ರಾಯ್ತು, ಅಲ್ಲದೆ ಇದ್ರೆ ಬಂದ ರಥದ ಖರ್ಚನ್ನು ಅವರ ತಲೆ ಮೇಲೆ ಹಾಕಿ ಏಳಕ್ಕೆ ಮತ್ತೆ ಎರಡು ಸೇರಿಸಿ ಒಂಬತ್ತುವರೆಗೂ ತಗೊಂಡು ಬಂದವರು ನೀವು.
ಹಾ ಅದು ಎಲ್ಲರಿಂದಲೂ ಸಾಧ್ಯ ಇರುವುದಿಲ್ಲ, ಅದು ಅರ್ಹತೆ ಇದ್ದವರಿಗೆ ಮಾತ್ರ ಸಾಧ್ಯ.
ನಿಮ್ಮಂಥವ್ರಿಗೆ ಮಾತ್ರ ಸಾಧ್ಯ. ಹೌದೌದು,
ಅದರಲ್ಲಿ ನಿನಗೂ ಪಾಲುಂಟು ಎನ್ನುವುದನ್ನು ಮರಿಬೇಡ.
ಎಷ್ಟೋ ನನಗೂ ಗೊತ್ತುಂಟು.
ವಿಜಯ ಹಾಗೆ ಸಂಗ್ರಹಿಸಿರುವ ಅಪಾರ ಪ್ರಮಾಣದ ಕಪ್ಪ ಕಾಣಿಕೆಗಳನ್ನ
ಆ ಹಾಗೆ ಇಡಬೇಕು. ಯಾಕಾಗಿ ಇಂದಲ್ಲ ನಾಳೆ ಐವತ್ತರ ಆ ಸಂಭ್ರಮದಲ್ಲಿ ಅದನ್ನೆಲ್ಲ ವಿನಿಯೋಗಿಸ್ಲಿಕ್ಕಾಗಿ.
ಯಾಕೆ? ಹಾ ಹಾ ತಲೆ ಆ ಸಂಭ್ರಮ ಆಚರಿಸುವುದಕ್ಕೆ ಅದನ್ನು ವಿನಿಯೋಗಿಸುವುದಾ?
ಮತ್ತೆ ಅವಾಗ ಮತ್ತೆ ಅದೇ ಹೆಸರು ಹೇಳಿ ಮತ್ತೆ ಒಟ್ಟು ಮಾಡುವುದಾ?
ಅದು ಅದೇ ಮಾಡುವುದು ಅದಲ್ಲ.
ಅಯ್ಯೋ ದೇವ್, ಮತ್ತೇನು?
ಹಾಗೆ ಅಕ್ಕನ ರಾಜಭಾಂಡಾರಕ್ಕೊಪ್ಪಿಸಿದ್ದೇವೆ ಸಂಗ್ರಹಿಸಿರುವಂತಹ ಕಾಣಿಕೆ.
ಆ ಹೌದೌದು,
ಈಗ ಅವಸರವಾಗಿ ನಿನ್ನನ್ನು ಕರೆದಿದ್ದೇನೆ.
ಯಾಕೆ ಹೊಡಿ
ಒಂದು ದಿನ ಸೊಬಗೆಯಿಂದ ಒಂದು ದಿನ ಒಂದು ದಿನ ಸೊಬಗೆಯಿಂದ ಸೊಬಗೆಯಿಂದ ಒಂದು ದಿನ ಸೊಬಗೆಯಿಂದ ಸೊಬಗೆಯಿಂದ ಒಂದು ದಿನ ಸೊಬಗೆಯಿಂದ ಸೊಬಗೆಯಿಂದ ತನ್ನಯ ಮಂದಿರವ ಪರಮಟ್ಟು, ತನ್ನಯ ಮಂದಿರವ ಪರಮಟ್ಟು ಘನಮತದಿಂದ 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 ನವನೈ ತಂದ ನದುಳಾನಂದದಿಂದ.